Hi friends, welcome back to Druthi Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನಗೆ ಮಾತ್ರ ಯಾಕೋ ಕೋಲ್ಡ್ ಸ್ವಲ್ಪ ಸರಿನೇ ಹೋಗ್ತಾ ಇಲ್ಲ. ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀನಿ, ಆದರೂ ಸರಿನೇ ಹೋಗ್ತಾ ಇಲ್ಲ. ಇದು ಬಂದು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಾವು ಇವತ್ತೆಲ್ಲರೂ ಕೂಡ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ 2 ಓ ಕ್ಲಾಕ್ ಆಗಿತ್ತು. ನಾವು ದೇವಸ್ಥಾನಕ್ಕೆ ಬರುವಾಗ 2 ಓ ಕ್ಲಾಕ್ಗೆ ಟೈಮು. ಇಲ್ಲಿ ಬಂದ್ವಿ. ಇಲ್ಲೆಲ್ಲ ಬಿಲ್ಪತ್ರೆ ಎಲ್ಲ ಮಾರ್ತಾಯಿದ್ರು. ಅದನ್ನು ತೊಗೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಬಂದ್ವಿ. ನಾನು ಈ ದೇವಸ್ಥಾನಕ್ಕೆ ಒಂದು 3-4 ವರ್ಷದಿಂದನೂ ಬರ್ತಾ ಇದ್ದೀನಿ. ಈ ಲಾಸ್ಟ್ 2 ಇಯರ್ಸಿಂದ ಇಲ್ಲಿ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದ್ದಾವೆ ಅಂತ ಹೇಳಿದ್ರೆ, ಎಕ್ಸಿಟಿಗೆ ಒಂದು ಬೇರೆ ದಾರಿ ಇದೆ, ಎಂಟ್ರಿಗೆ ಬೇರೆ ದಾರಿ ಇದೆ. ಅದಕ್ಕಿಂತ ಮುಂಚೆ ಎಲ್ಲ ಬಂದಾಗ ಎಕ್ಸಿಟ್ ಮತ್ತು ಎಂಟ್ರಿ ಎಲ್ಲ ಒಂದೇ ಕಡೆ ಇರ್ತಿತ್ತು. ತುಂಬ ಕ್ರೌಡ್ ಅಂತ ಅನ್ನಿಸ್ತಿತ್ತು. ಇವಾಗ ಎಕ್ಸಿಟೇ ಒಂದು ಕಡೆ ಇದೆ, ಈಗ ಎಂಟ್ರಿನೇ ಒಂದು ಕಡೆ ಇದೆ. ಹಾಗಾಗಿ ಎಲ್ಲರೂ ಬೇಗ ಬೇಗ ದರ್ಶನ ಮಾಡ್ಕೊಳ್ಳೋಕ್ಕೆ ಈಸಿ ಆಯಿತು ಅಂತ ಹೇಳ್ಬೋದು. ಇಲ್ಲೆಲ್ಲ ಪೂಜೆ ತುಂಬ ಚೆನ್ನಾಗಾಗುತ್ತೆ. ಈ ದೇವಸ್ಥಾನ ಬಂದು ಹೊಳೆ ಮಧ್ಯದಲ್ಲಿರೋ ದೇವಸ್ಥಾನ. ಇದು ಹೊಳೆ ಶಿವನ ದೇವಸ್ಥಾನ ಅಂತಲೇ ಕರೀತಾರೆ. ಮಳೆಗಾಲದಲ್ಲಿ ಇದು ಫುಲ್ಲು, ಅಂದರೆ ಡ್ಯಾಮ್ ನೀರು ಬಿಟ್ಟಾಗ ಇದು ಫುಲ್ಲು ಮುಳುಗೋಗ್ಬಿಟ್ಟಿರುತ್ತೆ. ಆಮೇಲೆ ಇದು ಬೇಸಿಗೆಗಾಲದಲ್ಲೆಲ್ಲ ಈ ಥರ ನಮಗೆ ಕಾಣಿಸುತ್ತೆ. ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಮ್ಮ ಭದ್ರಾವತಿ MLA ಅವರು ಕೂಡ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ ಅಂತ ಬಂದಿದ್ದರು. ಈಗ ನಾವು ನೋಡಿ ಸ್ವಲ್ಪ ನನ್ನ ಮಕ್ಕಳು ನೀರಲ್ಲಿ ಆಟ ಆಡೋಣ ಅಂತ ಹೇಳಿ ಆಟ ಆಡ್ತಾಯಿದ್ರು. ನಾವು ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಮುಂದೆ ಹಾಗೆ ದೇವರನ್ನ ದರ್ಶನ ಮಾಡೋಣ ಅಂತ ಹೇಳಿ ಹೋದ್ವಿ. ದೇವಸ್ಥಾನ ಅಂತೂ ಪುಟ್ಟದಾಗಿದ್ದರೂ ಕೂಡ ನೀಟಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ಹಗಲೊತ್ತಿಗಿಂತ ನೈಟ್ ಟೈಮ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ನೈಟ್ ಟೈಮ್ ತುಂಬ ಲೈಟಿಂಗ್ಸ್ ಎಲ್ಲ ಇರುತ್ತಲ್ಲ, ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಯಾಕೆ ಈ ಬಿಸಿಲಲ್ಲಿ ಹೋಗಿದ್ದೀವಿ ಅಂತ ಹೇಳಿದ್ರೆ ನೈಟ್ ಟೈಮ್ ತುಂಬ ಕ್ರೌಡ್ ಇರುತ್ತೆ. ಹಾಗಾಗಿ ಈಗ ಬಿಸಿಲಿದ್ರೂ ಪರವಾಗಿಲ್ಲ ಹೋಗೋಣ ಅಂತ ಹೇಳಿ ಬಂದ್ವಿ. ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಸ್ವಲ್ಪ ಹೊತ್ತು ನನ್ನ ಮಕ್ಕಳು ನೀರಲ್ಲಿ ಕೂಡ ಆಟ ಆಡಿದ್ರು. ಆ ಕಲ್ ಮೇಲೆ ಕುತ್ಕೊಂಡು ಸ್ವಲ್ಪ ಹೊತ್ತು ಬಿಸಿಲಿತ್ತಲ್ಲ, ನೀರಲ್ಲಿ ಆಟ ಆಡೋಣ ಅಂತ ಹೇಳಿ ಆಟ ಆಡಿದ್ರು. ಹಾಗೆ ಅಲ್ಲಿ ನಮ್ಮ ಪಕ್ಕದ ಮನೆಯವ್ರು ಕೂಡ ಸಿಕ್ಕಿದ್ರು, ಅವ್ರ ಜೊತೆಗೂ ಕೂಡ ಫೋಟೋ ತೆಕ್ಕೊಂಡೆ. ನೋಡಿ, ಇಲ್ಲಿ ಕಳಶಗಳೆಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ಈ ಪೂಜೆ ಎಲ್ಲ ಬೆಳಗ್ಗೆನೇ ಮುಗ್ದಿರತ್ತೆ. ಇದು ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಅಲ್ಲೇ ನಮಸ್ಕಾರ ಮಾಡ್ಕೊಂಡು ಒಂದೆರಡು ಫೋಟೋಗಳನ್ನೆಲ್ಲ ತೆಕ್ಕೊಂಡ್ವಿ. ಈಗ MLA ಅವರು ಇಲ್ಲೂ ಕೂಡ ಪೂಜೆ ಮಾಡಲಿಕ್ಕೆ ಬಂದರು. ನಮ್ಮ ಅತ್ತೆಯವರಿಗೆ ಪರಿಚಯ ಇದ್ದಿದ್ದರಿಂದ ಅವ್ರನ್ನೂ ಕರೆದು ಮಾತಾಡಿಸಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಮಂಗಳಾರತಿನ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಅದ್ರ ಪಕ್ಕದಲ್ಲೇ ದೇವ್ರ ಕತೆಗಳ ಬುಕ್ಕನ್ನೆಲ್ಲ ಮಾರ್ತಾಯಿದ್ರು. ನನ್ನ ಮಕ್ಕಳು ಯಾವುದೋ ಬೇರೆ ಬುಕ್ಸ್ಗಳು ನೋಡೋಣ ಅಂತೇಳಿ, ಡ್ರಾಯಿಂಗ್ ಬುಕ್ಸ್ ಇರ್ಬೋದು ಅಂತೇಳಿ ನೋಡ್ತಾಯಿದ್ರು. ಆಮೇಲೆ ಅಲ್ಲಿಂದ ಬಂದು ಅಲ್ಲೇ ಅಕ್ಕಪಕ್ಕದಲ್ಲಿರೋ ದೇವಸ್ಥಾನಗಳಿಗೆಲ್ಲ ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಂತೂ ಎಕ್ಸಿಟ್ ಕಡೆನೂ ತುಂಬ ಆಟ ಸಾಮಾನು ಅಂಗಡಿಗಳಿತ್ತು, ಎಂಟ್ರಿ ಕಡೆನೂ ತುಂಬ ಆಟ ಸಾಮಾನಿತ್ತು. ಅದನ್ನೆಲ್ಲ ಕೊಡಿಸಿ ಅಂತೇಳಿ ನನ್ನ ಮಕ್ಕಳು ಕೇಳ್ತಾ ಇದ್ರು. ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ತಗೊಳ್ಳೋಣ ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ವಿ. ಈಗ ನೋಡಿ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದೊಂದು ಜೈನರ ದೇವಸ್ಥಾನ ಇದು. ಇದು ಕ್ಲೋಸ್ ಆಗಿತ್ತು. ಇಲ್ಲಿ ಪಕ್ಕ ಪಕ್ಕದಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಎರಡೂ ಕೂಡ ಇತ್ತು, ಒಟ್ಟಿಗೆ ಇದೆ. ಇಲ್ಲಿ ನಾವು ಬಂದು ದೇವರ ದರ್ಶನ ಮಾಡ್ಕೊಂಡ್ವಿ. ಅಲ್ಲೇ ಒಂದೆರಡು ಫೋಟೋಸ್ ಕೂಡ ತೆಕ್ಕೊಂಡ್ವಿ. ಇದು ನೋಡಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದು.
ಅಲ್ಲಿ ನಾವು ಹೋಗೋ ಟೈಮಿಗೆ ಮಂಗಳಾರತಿ ಕೂಡ ಮಾಡೋಕ್ಕೆ ಅರ್ಚಕರೆಲ್ಲ ರೆಡಿ ಆಗ್ತಾಯಿದ್ರು. ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡು ಬಂದು ಗಂಧನೆಲ್ಲ ಹಚ್ಕೊಂಡು ಇವಾಗ ಮಂಗಳಾರತಿ ಕೂಡ ಮಾಡಿದರು. ಮಂಗಳಾರತಿ ಎಲ್ಲ ತೊಗೊಂಡು ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ನೋಡಿ, ಇವರು ಗಂಧ ಎಲ್ಲ ಹಚ್ಕೊತಾ ಇದ್ದಾರೆ. ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು. ನೆಕ್ಸ್ಟು ಇವಾಗ ನನ್ನ ಮಕ್ಕಳು ಆಟ ಸಾಮಾನು ಕೇಳಿದ್ರಲ್ಲ, ಕೊಡ್ಸೋಣ ಅಂತ ಹೇಳಿ ಅಂಗಡಿಗೆ ಬಂದ್ವಿ. ಎಲ್ಲ ಥರದ ಆಟ ಸಾಮಾನು ತೊಗೊಂಡು ತೊಗೊಂಡು ಆಟ ಆಡಿ ಮುಗಿಸ್ಬಿಟ್ಟಿದ್ದಾರೆ. ಇದೇನೋ ಒಂದು ಡಿಫ್ರೆಂಟಾಗಿ ಕಾಣ್ತಾ ಇತ್ತು ಅಂತ ನೋಡೋಣ ಅಂತ ನಿಂತ್ಕೊಂಡ್ವಿ. ಇದೊಂಥರ ಕುದುರೆ, ಇದು ಚೆನ್ನಾಗಿತ್ತು. ಇದೊಂದು ಆಟ ಸಾಮಾನು ಮಾತ್ರ ಆಟ ಆಡಿರಲಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿತ್ತಲ್ಲ, ಇದನ್ನು ತೊಗೊಳ್ಳಿ ಅಂತೇಳಿ ಇದನ್ನು ಕೂಡಿಸಿದ್ವಿ. ಅದಾದಮೇಲೆ ಅಲ್ಲಿಂದ ಗೋಲ್ಗಪ್ಪ ತಿನ್ನಬೇಕು ಅಂತ ಕೇಳಿದರು. ಅಲ್ಲಿ ಕರ್ಕೊಂಡು ಬಂದು ಅವರಿಗೆ ಅದನ್ನು ಕೂಡ ಕೊಡಿಸ್ಕೊಂಡು ಈಗ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಸೊಪ್ಪು ತೊಗೊಳ್ಳೋಣ ಅಂತ ಹೇಳಿ ಮಾರ್ಕೆಟ್ ಕಡೆಗೆ ಬಂದ್ವಿ. ಇದು ನೋಡಿ, ಬಸವೇಶ್ವರ ಸರ್ಕಲ್ ಅಂತ ಹೇಳಿ ಕರೀತಾರೆ. ಇಲ್ಲಿ ಬಸವಣ್ಣನ ಒಂದು ಸ್ಟ್ಯಾಚ್ಯೂ ಇದೆ. ಅಲ್ಲಿಂದ ಬಂದು ಸೊಪ್ಪು ತೊಗೊಂಡು ಕೊಳಲು ಕೇಳ್ತಾ ಇದ್ರು, ಅಲ್ಲೆಲ್ಲೂ ಸಿಕ್ಕಿರಲಿಲ್ಲ ನಮಗೆ. ಹಾಗಾಗಿ ಅಲ್ಲಿ ಬಂದು ಬೇರೆ ಫ್ಯಾನ್ಸಿ ಸ್ಟೋರಲ್ಲಿ ಕೊಳಲನ್ನು ತಗೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ತೊಗೊಂಡು ಬಂದಿರೋ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friend.